ಉಪಲೋಕಾಯುಕ್ತರು ಕರ್ನಾಟಕ ಸರ್ಕಾರ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಕಛೇರಿಗಳಿಗೆ ಭೇಟಿ ಮಾಡಿ ಎಲ್ಲಾ ಇಲಾಖೆಗಳಾದ ಸಾರ್ವಜನಿಕ ಆಸ್ಪತ್ರೆ, ಪುರಸಭೆ, ತಾಲ್ಲೂಕು ಆಡಳಿತ ಕಚೇರಿ, ತಾಲ್ಲೂಕು ಪಂಚಾಯಿತಿ ಕಚೇರಿ, ಪೊಲೀಸ್ ಠಾಣೆ, ಬಿ. ಇ. ಒ ಕಚೇರಿ ಹಾಗೂ ಕೆ. ಪಿ. ಟಿ. ಸಿಎಲ್ ಕಚೇರಿಗಳಿಗೆ ಭೇಟಿ ನೀಡಿ ತಾಲ್ಲೂಕಿನ ಸಾರ್ವಜನಿಕರು, ರೈತರು, ಕೂಲಿ ಕಾರ್ಮಿಕರು, ವೃದ್ಧರು ತಮ್ಮ ಕಚೇರಿಗಳಿಗೆ ಬಂದರೆ ಸೌಹಾರ್ದತೆಯಿಂದ ಮಾತನಾಡಿ ಅವರು ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಮಾಡಿಕೊಡಿ. ಶ್ರೀನಿವಾಸಪುರ ಪುರಸಭೆಯ ಕೆಲವು ನೌಕರರ ಫೋನ್ಗಳಲ್ಲಿ ಆನ್ಲೈನ್ ಜೂಜಾಟಗಳಿಗೆ ಹಣ ಪಾವತಿ ಮಾಡಿರುವುದು ಕಂಡು ಬಂದಿದೆ. ಇಂತಹ ನೌಕರರು ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಉಪಲೋಕಾಯುಕ್ತರು ಆದ ಶ್ರೀಯುತ ಬಿ. ವೀರಪ್ಪ ಕರ್ನಾಟಕ ಸರ್ಕಾರ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲಾ ಲೋಕಾಯುಕ್ತ ಅಧಿಕಾರಿಗಳು ಹಾಗೂ ತಾಲ್ಲೂಕಿನ ಎಲ್ಲಾ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರು.
ಈಗ ಮೂರು ತಿಂಗಳಿಂದ.
ಮೂರು ತಿಂಗಳ ಮೊದಲು ಇಲ್ಲ, ಎರಡೇ ಕೇಸಲ್ಲಿ ಡಿಸ್ಪ್ಯೂಟ್.
ಇಲ್ಲ.
ಇಲ್ಲೆಲ್ಲೂ ಎನ್ಕ್ರೋಚ್ಮೆಂಟ್ ಇಲ್ವಾ ರೋಡು?
ಇಲ್ಲ.
ಎಲ್ಲೂ ರೋಡ್ ಎನ್ಕ್ರೋಚ್ಮೆಂಟ್ ಸಿಟಿ ಒಳಗಡೆ ಎಲ್ಲೂ ಎನ್ಕ್ರೋಚ್ಮೆಂಟ್ ಇಲ್ಲ.
ಎಲ್ಲ ಕ್ಲಿಯರ್ ಮಾಡಿ. ಕ್ಲಿಯರ್ ಮಾಡಿಸಿ.
ನಾನು ಕ್ವಶನ್ಗೆ ಆನ್ಸರ್ ಮಾಡ್ತೀನಿ.
ತಿರುಗಿ ತಿರುಗಿ ಸುಸ್ತಾಗ್ಬಿಟ್ಟಿದೆ ಮೊಬೈಲ್.
ಸರ್ಕಾರ ಸರಿ.
ಸುಮಾರು ಜನರು ತಿರುಗಿ ತಿರುಗಿ ಸಾಕಾಗ್ಬಿಟ್ಟಿದೆ.
ಏನಕ್ಕೆ?
ಬೇಸತ್ತಿದ್ದಾರೆ ಕೆಲವೊಂದು ರೋಡ್.
ಹಿಂದೆ ನಾನು ಬಂದಾಗಿದೆ ರೋಡ್ಸ್ ಎನ್ಕ್ರೋಚ್ಮೆಂಟ್ಸ್ ಬಂದಿದ್ದ ಅವಾಗ ಕ್ಲಿಯರ್ ಮಾಡಿ.
ಎಷ್ಟಿದೆ ಇಲ್ವಾ?
ಇದೆ ಸರ್.
ಕೊಡಿ, ಎಷ್ಟಿದೆ? ನೀವು ಇದೆ ಅಂತ ಮತ್ತೆ ಆರು ಅಕ್ಷರ ಮಾತಾಡ್ತೀವಿ, ಡಬಲ್ ಡಬಲ್ ಮಾತಾಡ್ತೀರ.
ಇಲ್ಲ ಸರ್.
ಎಷ್ಟು ಎನ್ಕ್ರೋಚ್ಮೆಂಟ್ ಇದೆ, ಎಷ್ಟು ಕ್ಲಿಯರ್ ಮಾಡಿಲ್ಲ ನಿಮಗೆ? ಇಲ್ಲ ಸರ್. ಎಂಟು.
ಇಲ್ಲ ಸರ್, ಮೊದಲು ಜೂನಲ್ಲೇ ಮುಗಿಸ್ತೀವಿ ಸರ್ ನಾವು. ಜೂನಲ್ಲಿ ಹಾಕೊಂಡಿದ್ದೀವಿ ಸರ್ ಎಲ್ಲ ಕೇಸಸ್.
ಅಲ್ಲ, ನೀವು ಅರಿಬಿರಿ ಮಾಡೋದು ಬೇಡ.
ಇಲ್ಲ ಸರ್, ಅದು ಆಕ್ಚುಲಿ ಒಂದು ಮೂರು ನಾಲ್ಕು ಆಗಿದೆ ಸರ್ ಜೂನಲ್ಲಿ.
ಹೀರಿಂಗ್ ಕೊಟ್ಟು ಪ್ರಾಪರ್ ಆಗಿ ಕಾನೂನು ಬಂದರೆ ಚೆಕ್ ಮಾಡಿ. ಮಾಡಿ ಮಾಡಿ. ಸರಿ, ಎಷ್ಟು ಜನ ನಿಮ್ಮ ಆಫೀಸಲ್ಲಿ? ಅಟೆಂಡೆನ್ಸ್ ಕೊಡಿ.
ಯಾರು ಇಂಜಿನಿಯರ್ ಸೆಕ್ಷನ್ ಅಲ್ಲಿ
ಆರು ಜನದಲ್ಲಿ ಇವನು ಒಬ್ಬ ಸರ್.
ಬರ್ಲಿ.
ಆರು ಜನದಲ್ಲಿ ಇವನು ಒಬ್ಬ.
ಬರ್ಲಿ ಬರ್ಲಿ.
ಅಲ್ಲಪ್ಪ, ಆರು ಜನದಾಗ ನೀನು ಒಬ್ಬಲ್ಲ.
ಏ ತಗೋ ಇದು. ಏ
ಡಾಟಾ ಆಪರೇಟರ್ ಅಲ್ವಾ? ಆರು ಜನ ಇದೀರಲ್ಲ, ಆರು ಜನದಾಗ ನೀನು ಒಬ್ಬನಲ್ವಾ?
ಅವನ ಹೆಸರು ಬರ್ಕ, ಅವ್ನು ಹೇಳಮ್ಮ, ನಮ್ಮನ್ಗೆ ಹೇಳು.
ಇದು ಇನ್ನೂರ ನಲ್ವತ್ತು.
ಹ್ಞೂ, ದೇವ್ರು ಹಾಕೊಂಡಿದ್ದಾರೆ. ಅದು ಚೆನ್ನಾಗಿ ಕೊಡಪ್ಪ ಅಂತ ನಮ್ಮ ದುಡ್ಡು ನಮ್ಗೆ ದಿನ.
ಅವಮಾನ, ಬಾಬಾಗ ಅವಮಾನ, ದೇವ್ರಿಗೆಲ್ಲ ಅವಮಾನ. ಕೊಟ್ಬಿಡು ಅವ್ರ ಮೊಬೈಲ್ ಕೊಡಿ. ಬೇಕು ಇವಾಗ ಪ್ರಿಂಟ್ಔಟ್ ಕೊಡಿ. ಆ ಮಿಕ್ಕಿದ ಇಬ್ಬರದೆಲ್ಲ ಪ್ರಿಂಟ್ಔಟ್ ಬೇಕು. ನಾನು ಇಲ್ಲೇ ಇರ್ತೀನಿ.
ಒಂದ್ ಕೆಲಸ ಮಾಡಿ, ನಿಮ್ಮಲ್ಲಿ ಅವ್ರ ಅವ್ರ ಆರು ಜನದ್ದು ಕೊಡಿ.
ಆ ಮೂರ್
ಏನ್ ಹೇಳ್ಬಿಡಿ, ಮಾತಾಡಮ್ಮ.
ಆನ್ಸರ್ ಮಾಡಬೇಕು. ಫೆಬ್ರವರಿಯಲ್ಲಿ ಹತ್ತೊಂಬತ್ತು ಮೂವತ್ತು ಸಾವಿರ, ಹದಿನೇಳು ಹತ್ತು ಇಪ್ಪತ್ತು ಸಾವಿರ. ಓ, ಅಂದ್ರೆ ನೀನು ಕೋಟ್ಯಾಧಿಪತಿನ? ಎಲ್ಲಿ ಬರ್ತದೆ ಇನ್ಕಮ್ ನಿನ್ಗೆ? ಮಕ್ಳೇನ್ ಮಾಡ್ತಾರೆ? ಅವ್ರಿಗೆ ಏನು ಆನ್ಸರ್ ಮಾಡ್ತೀಯ? ಹೆಂಡತಿ
ಸಾಹೇಬ್ರಿಗೆ ಇವ್ರ ಕೇಳಿ ಅವ್ರ ಕೇಳಿ. ನಾನೊಬ್ಬ ಪತ್ರಕರ್ತ, ನಾನೊಬ್ಬ ಸಾಮಾನ್ಯ ಪತ್ರಕರ್ತ. ನಾನು ಜನರ ಮಧ್ಯೆ ಬಂದು ನಾನು ಏನು ಕಾನೂನು ಕಟ್ಟಿಲ್ಲ, ಅದ್ರ ಪ್ರಕಾರ ನಾನು ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದ್ದೀನಿ, ನಾನು ವಾಸ ಮಾಡ್ತಾ ಇದ್ದೀನಿ, ಲೈಸೆನ್ಸ್ ಇದ್ದೀನಿ, ಎಲ್ಲ ಇದೆ.
ಇವ್ರದ್ದು
ಈಗ ಒಂದು ಕಡೆ ಗುಂತಪ್ಪ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ರಾಜಕಾರಣ ಅಂತ ಹೇಳ್ತಾರೆ. ಸರ್ಕಾರ ನಿಯಮಗಳಿದ್ರೆ ನೀವು ಗುಂತಪ್ಪ ಅಂತ ಹೇಳಿದ್ರೆ ನೀವು ಜೆ ಸಿ ಬಿ.
ಪಾಪ ಇಲ್ಲಿ ನಿಮಗೇನು ನಡೀರಿ, ಹಲೋ, ನೀವು ನಡೀರಿ ಹೋಗಿ. ಏ ಬಾಪ, ಇಲ್ಲಿ ನೀನೇನು ಕೆಲಸ?
ಫಾರೆಸ್ಟ್ ನಮ್ಮ ಮಕ್ಕಳಿಗೆಲ್ಲ ನಾವು ಮಣ್ಣಾಕ್ತೀವಿ.
ಹೌದು ಸರ್, ಹೌದು ಸರ್,
ಇವಾಗ ಈ ಗಣಿಗೆಲ್ಲ ನೋಡ್ತಾ ಇದ್ದೀವಿ. ಮೊನ್ನೆ ಮಲರ್ಗೆ ಹೋಗಿದ್ದೆ, ಮುನ್ನೂರು ಅಡಿ ಒಳಗಡೆ ಹೋಗ್ಬಿಟ್ಟಿದೆ.
ಎಲ್ಲ ಕಂಪ್ಲೀಟ್.
ಯಾರು ಕೇಳೋ ಗತಿಲ್ಲ.
ಊರುಗಳಲ್ಲಿ ಕೇಳಿದ್ರೆ ಸ್ವಲ್ಪ ವೈಮನಸ್ಯ ಬರ್ತದೆ ಎಲ್ಲ.
ಸ್ವಲ್ಪ ಇದು ಪ್ರೀತಿಯಿಂದ ಎಲ್ಲ ಒಪ್ಸಿದ್ರಿ. ನಾನು ನೋಡಿದೆ, ನನಗೆ ಬೇಜಾರಾಯ್ತು. ಎಷ್ಟು ಬಂದು ನೀವು ಲೆಕ್ಕಕ್ಕೆ ಇಲ್ಲ. ನಿಮ್ಮ ಎಷ್ಟು ತಲೆ ಬಿಟ್ರೆ ಆ ಕಡೆ ಜನ. ನಾನು I feel very bad. ಏನಪ್ಪ ಇವ್ರು ಈ ಥರ ಮಾಡ್ತಾರೆ ಇವ್ರು ನಿಮ್ಮವ್ರು ಅಂತ. ಎಲ್ಲ ಕಂಪ್ಲೇಂಟ್ ಕೊಟ್ಟು ನಾ ಬಿಡೋದಲ್ಲ ಹೇಳಿದೆ. ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಅಯ್ಯೋ ಅಂತಾರೆ. ಅವಾಗ ಅವ್ರು ನಮ್ಗೆ ಫೋನ್ ಮಾಡ್ಬೋದು, ಸ್ವಾಮಿ ತಗೊಂತ ಇಲ್ಲ ಅಂತ ಫೋನ್ ಮಾಡ್ಬೋದು. ನಾವು ಸುಮಾರು ರಿಜಿಸ್ಟರ್ ಮಾಡೋಣ. ಈಗ ಅಲ್ಲಿದ್ದರೆ ಲೋಕಾಯುಕ್ತ ಮುಂದಿದ್ರೆ ಅದು ಇದನ್ನು ತೆಗೆದು ಅಲ್ಲಿ ಹಾಕೋಣ.
ಕೇಳಿ ಸರ್, ಏನಾಗಿದೆ ಅಂದ್ರೆ
ಮತ್ತೆ ನಮ್ಮ ರೈತರು ಹೋಗ್ತಾರೆ, ಜೆ ಸಿ ಬಿ ತಗೊಂಡು ಮುಚ್ಚಿಬಿಡ್ತಾರೆ ರಾತ್ರಿ ರಾತ್ರಿ.
ಸರ್, ಜೆ ಸಿ ಬಿ ತಗೊಂಡೋಗಲ್ಲ ಸರ್, ಟ್ರ್ಯಾಕ್ಟ್ರಲ್ಲೇ ಮುಚ್ಚಾಕ್ತಾರೆ.
ನೀವು ಸಂಘ ಇದೆಯಲ್ಲ, ನೀವು ಊರೂರಿಗೆ ಹೋಗಿ ಜನ ನಾವು ಬರ್ಕೋಬೋದಾ? ಅಲ್ಲ, ಇವಾಗ ಇಂಟಿಮೇಟ್ ಮಾಡಿರ್ತಾರೆ ನೀವು, ಮತ್ತೆ ಯಾಕೆ ರಜೆ ಹಾಕ್ತಾರೆ ಅವರು?
ಸರ್, ಇಂಟಿಮೇಷನ್ ಇದೆ ಸರ್.
ಏನ್ ಪ್ರಾಬ್ಲಮ್?
ಎ ಸಿ ಕೋರ್ಟ್ ಎಲ್ಲ ಇದೆ ಸರ್, ಅದರಲ್ಲೇ ಇದೆ.
ಎ ಸಿ ಕೆಲ್ ಪವರ್ ಇದೆ ಕೆಲಸ ಮಾಡಿ ಇದು ಮಾಡಕ್ಕೆ.
ಸಿವಿಲ್ ಕೋರ್ಟ್ ಆರ್ಡರ್ ಇದೆಯಲ್ಲ,
ಅಲ್ಲ, ಅವ್ರು ಎ ಸಿ ಕೋರ್ಟಲ್ಲಿ ಹಾಕಿದ್ರು ಸರ್. ಆ ಎ ಸಿ ಕೋರ್ಟಲ್ಲಿ ನಮಗೆ ಆರ್ಡರ್ ಆಗಿದೆ.
ಏನು ಅವ್ರಿಗಾದ್ ನಿಮ್ಗಾಗುತ್ತೆ ಲೆಕ್ಕಕ್ಕಲ್ಲ.
ಸಿವಿಲ್ ಕೋರ್ಟ್ ಅಲ್ಲಿ
ಕೋರ್ಟ್ ಆದೇಶ ಆಗಿದೆ ಅದೆಲ್ಲ.
ಎರಡನ್ನ ಮಾಡಿ.
ಯಾರು?